ಬೆಂಗಳೂರು ಕೆಪಿಸಿಸಿ ಕಛೇರಿಗೆ ರಾಜೀವ್ ಗಾಂಧಿ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ರಾಜ್ಯಸಭಾ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಜಿ.ಸಿ. ಚಂದ್ರಶೇಖರ್ ಅವರು ಚಾಲನೆ ನೀಡಿದರು. ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ಅಧ್ಯಕ್ಷರಾದ ಆರ್.ದೊರೈ ಅವರು, ಉಪಾಧ್ಯಕ್ಷರಾದ ಜೆ.ರಾಜಣ್ಣಯ್ಯ, ಶ್ರೀನಿವಾಸಪ್ಪ ಮತ್ತು ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿಗೌಡ, ಇಂಟೆಕ್ ಅಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್, ಮೀನುಗಾರಿಕೆ ಘಟಕದ ಅಧ್ಯಕ್ಷರಾದ ಮಂಜುನಾಥ್ ಸುಣಗಾರ್ ಅವರು ಉಪಸ್ಥಿತರಿದ್ದರು.
राजीव गांधी, राजीव गांधी, राजीव गांधी अमर है, अमर है, अमर है, अमर है। Congress party, Congress party.
ಭಾಳ ಒಂದು ಈ ಯಾತ್ರೆಗೆ ನಾನು ಚಾಲನೆ ನೀಡ್ತಾ ಇರೋದಕ್ಕೆ ನನಗೆ ತುಂಬ ಖುಷಿ ಇದೆ. ಯಾಕೆ ಅಂತ ಅಂದರೆ, ದೂರದರ್ಶಿತ ರಾಜಕಾರಣಿ ಅಂದರೆ, ವಿಷನರಿ ರಾಜಕಾರಣಿ ಅಂತ ಅಂದರೆ ರಾಜೀವ್ ಗಾಂಧಿಯವರು. ವರ್ಷದ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ರಾಜೀವ್ ಯಾತ್ರಾ ಜ್ಯೋತಿನ ತಗೊಂಡು ಇವತ್ತು ನಮ್ಮ ಸಂಘಟನೆ ಏನಿದೆ, ನಮ್ಮ ದೊರೆಯವರು ಮತ್ತು ಎಲ್ಲ ಅವರ ಜೊತೆಲಿರುವಂಥ ಎಲ್ಲ ನಾಯಕರುಗಳು, ನಿಜವಾಗ್ಲೂ ಭಾಳ ಒಂದು ಖುಷಿಯಾಗುತ್ತೆ. ಇಂಥ ನಾಯಕರು ಯಾವಾಗಲೂ ಅಮರರಾಗಿರಬೇಕು ಅನ್ನೋ ಕಾರಣಕ್ಕೆ ನಿನ್ನೆ ಕ್ವಿಟ್ ಇಂಡಿಯಾ ಚಳುವಳಿ, ನಾವೇನು ಬ್ರಿಟಿಷರವ್ರನ್ನ ದೇಶದಿಂದ ತೊಲಗಿ ಅಂತ ಹೇಳಿದ್ವೋ, ಅವತ್ತೊಂದು ದಿವಸ ಪ್ರಾರಂಭ ಮಾಡಿದಂಥ ಈ ಜ್ಯೋತಿ ಇವಾಗ ನಾವು ಕಾಂಗ್ರೆಸ್ ಪಕ್ಷದ ಒಂದು ಕೆಪಿಸಿಸಿಯಿಂದ ಕರ್ನಾಟಕದಲ್ಲಿ ನಾವು ರಿಸೀವ್ ಮಾಡ್ಕೊಳ್ಳೋದಕ್ಕೆ ಭಾಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ಇದು ಪ್ರಾರಂಭ ಆಗಿದ್ದು ಪ್ರಕಾಶಂ ಅವರಿಂದ. ಇವತ್ತು ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕು. ಎಷ್ಟು ವರ್ಷಗಳಿಂದ ಅವರು, ರಾಜೀವ್ ಗಾಂಧಿ ಯಾವಾಗ ಅವರ ಹತ್ಯೆ ಆಯಿತು ಅವತ್ತಿಂದನೂ ಕೂಡ ಇವತ್ತಿನ ತನಕ 33ನೇ ವರ್ಷದಿಂದನೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಸೊ ಈಗ ಮತ್ತೆ 19ನೇ ತಾರೀಕು ಏನು ಇದಕ್ಕೆ ಡೆಲ್ಲಿ ತಲುಪುತ್ತೆ ಈ ಯಾತ್ರೆ. ಅವ್ರಿಗೆ ಶುಭಕರವಾಗಲಿ. ಎಲ್ಲ ರಾಜ್ಯಗಳಲ್ಲೂ ಕೂಡ ರಿಸೀವ್ ಮಾಡ್ತಾರೆ ಇದಕ್ಕೆ ಜ್ಯೋತಿನ, ರಾಜೀವ್ ಜ್ಯೋತಿನ. ಅದ್ರ ಜೊತೆಗೆ 20ನೇ ತಾರೀಕು ರಾಜೀವ್ ಗಾಂಧಿ ಅವರ ಬರ್ತ್ಡೇ ಏನಿದೆ, ಆ ದಿವಸ ಇವತ್ತು ಆ ಜ್ಯೋತಿ ಡೆಲ್ಲಿ ತಲುಪುತ್ತೆ. ಅವ್ರಿಗೆ ಎಲ್ಲ ರೀತಿಯಾದ ವೀರಭೂಮಿನಲ್ಲಿಟ್ಟು ಅದನ್ನು ಪ್ರೇಯರ್ ಮಾಡಿ ಒಂದು ಉಗ್ರಗಾಮಿಗಳ ವಿರುದ್ಧ, ಅಂದರೆ ಇವತ್ತೇನು ಇವರ ಹತ್ಯೆ ಆದರು ಉಗ್ರಗಾಮಿಗಳಿಂದ, ಅವರ ವಿರುದ್ಧ ಒಂದು ಇವತ್ತು ಇಡೀ ದೇಶದಲ್ಲಿ, ರಾಷ್ಟ್ರದಲ್ಲಿ ಒಂದು ಮೆಸೇಜ್ನ ಕೊಡುವಂಥ ಒಂದು ಕೆಲಸ ಏನು ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ದೊರೆ ಮತ್ತು ಇವ್ರ ಗುಂಪಿಗೆ ಪ್ರಕಾಶಂ ನಂತರ ಮಾಡ್ತಾ ಇರೋದಕ್ಕೆ ನಮ್ಮ ಕೆಪಿಸಿಸಿ ವತಿಯಿಂದ ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀವಿ ಮತ್ತು ಕೃತಜ್ಞತೆಯನ್ನು ಹೇಳ್ತೀವಿ ಮತ್ತು ಅವ್ರಿಗೆ ಶುಭಾಶಯಗಳನ್ನು ಕೂಡ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ವೀರಭೂಮಿಲಿಟ್ಟು ಪ್ರೇಯರ್ ಮಾಡಿ.
ನಿಮ್ಮ ಯಾತ್ರೆ ಹೀಗೆ ಕಂಟಿನ್ಯೂಸ್ ಆಗಿ ನಡೀಲಿ. ಯಾವತ್ತೂ ಕೂಡ ಕೆಪಿಸಿಸಿ ನಿಮ್ಮ ಜೊತೆಲಿರುತ್ತೆ. ನಮಗೆ ನಿಜವಾಗ್ಲೂ ಕೂಡ ನಮಗೆ ಹೆಮ್ಮೆ ಅಂತ ಅನಿಸುತ್ತೆ ನೀವು ಮಾಡ್ತಾ ಇರೋ ಕಾರ್ಯಕ್ರಮ. ಇದನ್ನು ನಿರಂತರವಾಗಿ ಸಾಗಲಿ ಅನ್ನೋದು ಕೆಪಿಸಿಸಿ ಅಧ್ಯಕ್ಷರ ಅನುಸಾರ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.